ಉಚಿತ ವಿದ್ಯುತ್ ಕೊಡುವುದಾಗಿ ಹೇಳಿದ ಸರ್ಕಾರ ಜಿಲ್ಲೆಯ ಜೇವರ್ಗಿಯಲ್ಲಿ ಲಕ್ಷಾಂತರ ರೂಪಾಯಿಗಳ ಅಕ್ರಮ ವಸೂಲಿ ಮಾಡುತ್ತಾ ಜನಸಾಮಾನ್ಯರನ್ನ ಸುಲಿಗೆ ಮಾಡ್ತಾ ಇರುವುದನ್ನು ಕೂಡಲೇ ನಿಲ್ಲಿಸುವಂತೆ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ಮತ್ತು ಆದರ್ಶ ಗ್ರಾಮ ಸಮಿತಿ ಯಾಳ್ವಾರ್ ಹಾಗೂ ಜೇವರ್ಗಿ ಯಡ್ರಾಮಿ ತಾಲೂಕಾ ಅಭಿವೃದ್ಧಿ ಹೋರಾಟ ಸಮಿತಿ ಜಂಟಿಯಾಗಿ ಆಗ್ರಹಿಸಿವೆ. ರಾಜ್ಯದ ಎಲ್ಲಾ ಕುಟುಂಬಗಳಿಗೆ 200 ಯೂನಿಟ್ ವಿದ್ಯುತ್ ಉಚಿತವಾಗಿ ಕೊಡುವುದಾಗಿ ತಿಳಿಸಿರುವ ಸರ್ಕಾರ ಕಲಬುರಗಿ ಜಿಲ್ಲೆಯ ಜೇವರ್ಗಿಯಲ್ಲಿ ಜನರಿಂದ ಅಕ್ರಮವಾಗಿ ಲಕ್ಷಾಂತರ ರೂಪಾಯಿಗಳನ್ನ ವಸೂಲಿ ಮಾಡ್ತಾ ಇದೆ. ತಪ್ಪು ಮಾಡಿರುವ ಜೆಸ್ಕಾಂ ಅಧಿಕಾರಿಗಳು ಅದನ್ನು ಸರಿಪಡಿಸಿಕೊಂಡು ಹೋಗುವ ಬದಲಿಗೆ ಜನರಿಗೆ ತಪ್ಪು ಎನ್ನುವಂತೆ ವರ್ತಿಸ್ತಾ ಇದ್ದಾರೆ. ಹೀಗಾಗಿ ಇದನ್ನು ಕೂಡಲೇ ನಿಲ್ಲಿಸಿ ದೋಷದಿಂದ ಬಂದಿರುವ ಎಲ್ಲ ವಿದ್ಯುತ್ ಶುಲ್ಕವನ್ನು ಮನ್ನಾ ಮಾಡಿ ಉಚಿತ ವಿದ್ಯುತ್ ಒದಗಿಸಬೇಕಂತ ಭಾರತ ಕಮ್ಯುನಿಸ್ಟ್ ಸಿಪಿಐ ಆದರ್ಶ ಗ್ರಾಮ ಸಮಿತಿ ಯಾಳ್ವಾರ್ ಮತ್ತು ಜೇವರ್ಗಿ ಯಡ್ರಾಮಿ ತಾಲೂಕಾ ಅಭಿವೃದ್ಧಿ ಹೋರಾಟ ಸಮಿತಿಗಳು ಜೆಸ್ಕಾಂ ಅಧಿಕಾರಿಗಳಲ್ಲಿ ಒತ್ತಾಯಿಸಿದ್ದಾರೆ. ಜೇವರ್ಗಿ ತಾಲೂಕಿನ ಚಿಕ್ಕತರಹಳ್ಳಿ, ಯಾಳ್ವಾರ್, ಕೊಡಚಿ, ಲಕ್ನಾಪುರ್, ಖ್ಯಾದಾಪುರ್, ಚಿಗ್ರಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಮನೆ ವಿದ್ಯುತ್ ಬಿಲ್ ಶೂನ್ಯ ಬರ್ತಾ ಇತ್ತು. ಏಕಾಏಕಿ ಸಾವಿರಾರು ರೂಪಾಯಿಗಳನ್ನ ಭರಿಸುವಂತೆ ಬಿಲ್ ಪಾವತಿಸಲಾಗ್ತಾ ಇದೆ. ಕೆಲವು ಮನೆಗಳಿಗೆ ಲಕ್ಷಾಂತರ ರೂಪಾಯಿಗಳು ಬಿಲ್ ಕೂಡ ಬರ್ತಾ ಇದ್ದು, ಜೆಸ್ಕಾಂ ನೌಕರರು ಯಾವುದೇ ವಿವೇಚನೆ ಇಲ್ಲದೆ ಜನರಿಗೆ ಬಿಲ್ ಪಾವತಿಸಲು ಒತ್ತಾಯಿಸಿದ್ದಾರೆ. ಒಂದ್ ವೇಳೆ ಬಿಲ್ ಪಾವತಿಸದೇ ಇದ್ರೆ ಮನೆಗಳ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವುದಾಗಿ ಹೇಳ್ತಾ ಇರೋದ್ರಿಂದ ಅನಿವಾರ್ಯವಾಗಿ ಸಾಲ ತಂದು ಬಿಲ್ ಕಟ್ಟುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಮೊದಲೇ ಹಸಿ ಬರದಿಂದ ಕಂಗಾಲಾದ ಗ್ರಾಮೀಣ ಭಾಗದ ರೈತರು, ಕೃಷಿ ಕಾರ್ಮಿಕರು ಜೆಸ್ಕಾಂನ ಈ ರೀತಿಯ ದೋಷದಿಂದಾಗಿ ಮತ್ತಷ್ಟು ಕಂಗಾಲಾಗಿದ್ದಾರೆ. ಕೂಡಲೇ ಜೆಸ್ಕಾಂ ಅಧಿಕಾರಿಗಳು ಜನರ ನೆರವಿಗೆ ಧಾವಿಸಿ ಇಲಾಖೆ ದೋಷದಿಂದ ಬಂದಿರುವ ಬಿಲ್ ಅನ್ನು ಸಂಪೂರ್ಣವಾಗಿ ಶೂನ್ಯಗೆ ಇಳಿಸಬೇಕಂತ ಆಗ್ರಹಿಸಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ 200 ಯೂನಿಟ್ ಉಚಿತ ವಿದ್ಯುತ್ ಕೊಡ್ತೀವಿ ಅಂತಕ್ಕಂಥ ಒಂದು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಹಲವಾರು ಕಡೆ ಕೊಡ್ತಾ ಇದ್ದಾರೆ. ಆದರೆ ಜೇವರ್ಗಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ, ಉದಾಹರಣೆಗೆ ಸಿಗತ್ತಳ್ಳಿ ಇರ್ಬೋದು, ಯಾಳ್ವಾರ, ಕೊಡಚಿ, ಲಕ್ನಾಪುರ, ಇಡೀ ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗೆ ಮತ್ತೆ ತಾಲೂಕಿನ ವಿವಿಧ ಕಡೆಗೆ ಮೊನ್ನೆ ಈ 2-3 ತಿಂಗಳಿಂದ 4 ತಿಂಗಳಿಂದ ಬೇಕಾಬಿಟ್ಟಿಯಾಗಿ ಬಿಲ್ ಕೊಡ್ತಕ್ಕಂಥ ರೀತಿಯೊಳಗೆ ಮಾಡ್ತಾ ಇದ್ದಾರೆ. ಬಿಲ್ ಹೇಗೆ ಅಂತ ಹೇಳಿದ್ರೆ ಶೂನ್ಯ ಬಿಲ್ ಬರ್ತಕ್ಕಂಥದ್ದು ಒಮ್ಮೆ 10,000, 20,000, 50,000, 1 ಲಕ್ಷ, 2 ಲಕ್ಷದವರೆಗೂ ಒಬ್ರಿಗೆ 4 ಲಕ್ಷ ಬಿಲ್ ಬಂದಿದೆ. 4 ಲಕ್ಷ ಒಂದು ಮನೆಗೆ, ಒಂದೇ ರೂಮ್ಗೆ ಅವ್ರು ಒಂದು ಬಲ್ಬ್ ಯೂಸ್ ಮಾಡ್ತಾರೆ, 4 ಲಕ್ಷ ಬಿಲ್ ಬಂದಿದೆ. ಈ ರೀತಿಯಾಗಿರ್ತಕ್ಕಂಥ ಬಿಲ್ ಬಂದಿದ್ದು ಅದು ದೋಷದಿಂದ ಅಂತಕ್ಕಂಥ ಸಹಜ ಎಲ್ಲರೂ ಗೊತ್ತಾಗ್ತದೆ. ಆದ್ರೆ ಇದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜೆಸ್ಕಾಂ ಅಧಿಕಾರಿಗಳು ಜನರ ಮನೆಗಳಿಗೆ ಹೋಗಿ ಒತ್ತಾಯಪೂರ್ವಕವಾಗಿ ವಸೂಲಿ ಮಾಡ್ತಕ್ಕಂಥ ರೀತಿಯೊಳಗೆ ಏನು ನಡ್ಕೋತಾ ಇದ್ದಾರೆ. ಇದನ್ನ ನಾವು ಮೂರು ಸಿಪಿಐ ಮತ್ತೆ ಎರಡು ಸಂಘಟನೆಗಳಿಂದ ತೀವ್ರವಾಗಿ ಖಂಡಿಸ್ತೀವಿ. ಇದು ಏನು ಬಿಲ್ ಬರ್ತಾ ಇದೆ, ಬಿಲ್ ಬರ್ತಾ ಇರ್ತಕ್ಕಂಥದ್ದು ಅದು ತಾಂತ್ರಿಕ ದೋಷ ಇರ್ಬೋದು ಅಥವಾ ಬೇರೆ ಯಾವ ದೋಷ ಇದೆಯೋ ಅದು ಅಧಿಕಾರಿಗಳು ಹೇಳ್ಬೇಕು, ಅಧಿಕಾರಿಗಳು ಸರಿ ಮಾಡ್ಕೋಬೇಕು. ಆದ್ರೆ ಇಲ್ಲ, ನಾವು ಸೆಟಲ್ಮೆಂಟ್ ಮಾಡ್ತೀವಿ, ನೀವು ಸ್ವಲ್ಪ ಕೊಡ್ರಿ, ಅರ್ಧ ಕೊಡ್ರಿ, ಗಿರ್ಧ ಕೊಡ್ರಿ, 10% ಕೊಡ್ರಿ ಅಂತಕ್ಕಂಥ ರೀತಿಯೊಳಗೆ ಮೊದಲೇ ಹಸಿ ಬರ ಬಂದಿದೆ. ಹಸಿ ಬರ ಬಂದಿರ್ತಕ್ಕಂಥ ಸಂದರ್ಭದೊಳಗೆ ರೈತರ ಮೇಲೆ, ಜನಸಾಮಾನ್ಯರ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಏನು ಅಕ್ರಮ ವಸೂಲಿ ಇದೆಯಲ್ಲ, ಇದು ಅಕ್ರಮ ವಸೂಲಿನೇ, ಹೆಚ್ಚು ಕಮ್ಮಿ ಹಗಲ್ ದರೋಡೆನೆ ಅನ್ಬೇಕು. ಇಂಥ ಒಂದು ಹಗಲ್ ದರೋಡೆನೆ ಈ ಕೂಡಲೇ ನಿಲ್ಲಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಮಾಡ್ತೇವೆ.
Bureau report, SSV news, Kalaburagi.